ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗ ಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ತಪ್ಪದೇ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತುವುದನ್ನು ತಪ್ಪದೇ ಮರೆಯಬೇಡಿ ಮತ್ತು ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ದಿನ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಪಕ್ಕದಲ್ಲಿರುವ ಆಲ್ ಬಟನ್ ಒತ್ತುವುದರ ಮೂಲಕ ತಮಗೆ ಪ್ರತಿದಿನ ಹಾಕಿರುವ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಟಿಫಿಕೇಷನ್ ಬರೋದರ ಮೂಲಕ ತಮಗೆ ಸಂದೇಶ ಕೊಡುತ್ತದೆ. ಅದಕ್ಕಾಗಿ ಪಕ್ಕದಲ್ಲಿರುವ ಆಲ್ ಬಟನ್ ತಪ್ಪದೇ ಪ್ರೆಸ್ ಮಾಡಬೇಕಂತೇಳಿ ಕೇಳ್ಕೊತಾ ಇದ್ದೀವಿ. ಈಗ ಒಂದು ವರದಿಯನ್ನು ತಮಗೆ ಪ್ರಸ್ತುತಪಡಿಸ್ತಾ ಇದ್ದೀವಿ. ಅಂದರೆ ವಿಶೇಷ ಚೇತನರಿಗೆ ಸಂಬಂಧಿಸಿದ ಒಂದು ಕಾರ್ಯಕ್ರಮ ನಡೆದಿದೆ. ವಿಶೇಷ ಚೇತನರಿಗೆ ಯಾವ್ಯಾವ ಸೌಲಭ್ಯಗಳು ಕೊಡಲಾಗಿದೆ ಮತ್ತು ಏನೇನು ಸಾಧನ ಸಲಕರಣೆಗಳನ್ನು ಕೊಡಲಾಗಿದೆ ಮತ್ತು ಯಾವ ವಿಷಯದ ಬಗ್ಗೆ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂಬ ವರದಿಯನ್ನು ತಮಗೆ ಪ್ರಸ್ತುತಪಡಿಸ್ತಾ ಇದ್ದೀವಿ. ದಯವಿಟ್ಟು ನಮ್ಮ ಚಾನಲ್ ಈ ಒಂದು ವರದಿಯನ್ನು ಪೂರ್ಣ ವಿಡಿಯೋ ನೋಡಬೇಕಂತ ಕೇಳಿಕೊಂಡು ಈ ಒಂದು ವರದಿ ತಮಗೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ವಿಕಲಚೇತನರಿಗೆ ಬೇಕಿರುವುದು ಅನುಕಂಪವಲ್ಲ, ನೆರವು. ಅಂದರೆ ಕೇಂದ್ರ ಸರ್ಕಾರದ ಅಡಿಪ್ ಅಂದರೆ ಅಡಿಪ್ ಮತ್ತು ರಾಷ್ಟ್ರೀಯ ವಯೋಶ್ರೀ ಯೋಜನೆ ಅಡಿಯಲ್ಲಿ ಭಾರತ ಸರ್ಕಾರದ ಅಲಿಮ್ಕೋ ವತಿಯಿಂದ ಉಚಿತ ಸಹಾಯಕ ಸಾಮಗ್ರಿ ಮತ್ತು ಸಾಧನ ಸಲಕರಣೆಗಳನ್ನು ವಿತರಣೆ ಕಾರ್ಯಕ್ರಮ ದಿನಾಂಕ ಐದು ಐದು ಎರಡು ಸಾವಿರದ ಇಪ್ಪತ್ತೈದರಂದು ತಾಲೂಕು ಪಂಚಾಯಿತಿ ಇಂಡಿಯಲ್ಲಿ ಮಾಡಲಾಯಿತು. ಈ ಕಾರ್ಯಕ್ರಮವನ್ನು ಇಂಡಿ ತಾಲೂಕಿನ ಸಿ ಡಿ ಪಿ ಒ ಅವರಾದ ಶ್ರೀಮತಿ ಗೀತಾ ಗುತ್ತರ್ಗಿಮಠ್ ಮೇಡಮ್ ಅವರು ಉದ್ಘಾಟಿಸಿದರು. ಉದ್ಘಾಟನೆ ಮಾಡಿದ ನಂತರ ರಾಷ್ಟ್ರೀಯ ವಯೋಶ್ರೀ ಯೋಜನೆಯು ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ ಒಂದು ಉತ್ತಮ ಯೋಜನೆಯಾಗಿದ್ದು, ದೇಶದ ಆರ್ಥಿಕವಾಗಿ ದುರ್ಬಲವಾಗಿರುವ ಬಡತನ ರೇಖೆಗಿಂತ ಕೆಳಗಿರುವ ಹಿರಿಯ ನಾಗರಿಕರಿಗೆ ಮತ್ತು ಅಂಗವೈಕಲ್ಯಕ್ಕೆ ಅನುಗುಣವಾಗಿ ಸಹಾಯ ಸಾಧನೆಗಳನ್ನು ಒದಗಿಸುವುದು ಇದರ ಉದ್ದೇಶವಾಗಿದೆ ಎಂದು ಹೇಳಿದರು. ಇದಲ್ಲದೆ ಅಂಗವಿಕಲ ಮತ್ತು ಅಸಾಮರ್ಥ್ಯ ಹೊಂದಿರುವ ಹೊಂದಿದವರಿಗೆ ನೆರವಾಗುವ ಸಹಾಯಕ ಸಾಧನೆಗಳನ್ನು ಬಡ ಜನರಿಗೆ ಕೈಗೆಟಕುವಂತೆ ಆರ್ಥಿಕವಾಗಿ ದುರ್ಬಲವಾದ ಪ್ರತಿಯೊಬ್ಬರಿಗೂ ಇಂಥ ಸಾಧನ ಸಲಕರಣೆಗಳನ್ನು ಕೊಳ್ಳುವ ಶಕ್ತಿ ಇರುವುದಿಲ್ಲ. ಹೀಗಾಗಿ ಇಂಥವರಿಗೆ ನೆರವು ನೀಡಲೆಂದು ಕೇಂದ್ರ ಸರ್ಕಾರ ರಾಷ್ಟ್ರೀಯ ವಯೋಶ್ರೀ ಯೋಜನೆಯನ್ನು ಪ್ರಾರಂಭಿಸಿದ್ದಾರೆ ಎಂದು ಈ ಸಂದರ್ಭದಲ್ಲಿ ಹೇಳಿದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಪ್ರಕಾಶ್ ರಾಠೋಡ್, ಸಹಾಯಕ ನಿರ್ದೇಶಕರು, ತಾಲೂಕಾ ಪಂಚಾಯಿತಿ ಇಂಡಿ ಸರ್ ವಹಿಸಿದರು. ಮತ್ತು ತಾಲೂಕಾ ವಿಕಲಚೇತನ ಸಂಘದ ಪ್ರಧಾನ ಕಾರ್ಯದರ್ಶಿಯಾದ ಶ್ರೀ ಶಿವಲಿಂಗಪ್ಪ ನೈಕೋಡಿಯವರು ಮಾತನಾಡುತ್ತಾ, ವಿಜಯಪುರ ಜಿಲ್ಲೆಯ ಇಂಡಿ ಮತಕ್ಷೇತ್ರದಾದ್ಯಂತ ನಡೆದ ಮೌಲ್ಯಮಾಪನ ಶಿಬಿರದಲ್ಲಿ, ಅಂದರೆ ಈ ಮೊದಲು ನಡೆದಂಥ ಮೌಲ್ಯಮಾಪನ ಶಿಬಿರದಲ್ಲಿ ಆಯ್ಕೆಯಾದಂಥ ದಿವ್ಯಾಂಗರು, ವಿಕಲ ವಿಶೇಷಚೇತನರು ಮತ್ತು ಹಿರಿಯ ನಾಗರಿಕರಿಗೆ ಬ್ಯಾಟ್ರಿ ಚಾಲಿತ ತ್ರಿಚಕ್ರ ವಾಹನ, ಸೈಕಲ್, ಗಾಲಿ ಕುರ್ಚಿ, ಕ್ಲಚ್ಚರ್, ಶ್ರವಣ ಸಾಧನಗಳು, ಮನೋವೈಕಲ್ಯ ಮಕ್ಕಳಿಗೆ M S I D kit, braille kit, cycle, ಬ್ರೆ mobile, ಇನ್ನೂ ಹಲವಾರು ಸಾಧನ ಸಲಕರಣೆಗಳನ್ನು ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಒಟ್ಟು ಎರಡುನೂರ ಎಪ್ಪತ್ತೈದು ಜನ ವಿಕಲ ವಿಶೇಷಚೇತನರು ಮತ್ತು ಹದಿನೆಂಟು ಹಿರಿಯ ನಾಗರಿಕರಿಗೆ ಉಚಿತವಾಗಿ ಸಾಧನ ಸಲಕರಣೆಗಳನ್ನು ವಿತರಣೆ ಮಾಡಲಾಯಿತು. ಮತ್ತು ಶ್ರೀ ಆದರ್ಶ ಸಿಂಗ್ ಪಿ ಎನ್ ಹೈಟ್ ಮತ್ತು ಆಫೀಸರ್ ಅಲಿಮ್ಕೋ ಬೆಂಗಳೂರವರು ಪ್ರಾಸ್ತಾವಿಕ ಮಾತನಾಡಿದರು. ಶ್ರೀ ಅಂಕಿತ ರಾಯ್ ಜೂನಿಯರ್ ಮ್ಯಾನೇಜರ್ ಬೆಂಗಳೂರು ಮತ್ತು ಶ್ರೀ ಎಂ ವಿ ನಾರಾಯಣಪುರ್ ಸರ್ ವ್ಯವಸ್ಥಾಪಕರು ತಾಲೂಕು ಪಂಚಾಯಿತಿ ಇಂಡಿ ಮತ್ತು ಎಮ್ ಆರ್ ಡಬ್ಲ್ಯೂ ಅವರಾದಂಥ ಪರಶುರಾಮ್ ಭೋಸ್ಲೆ ಮತ್ತು ಶ್ರೀ ಬಸವರಾಜ್ ಹೊಸಮನಿ, ಬಾಬುಷಾ ಹೊಸಮನಿ, ಬಸವರಾಜ್ ಸೊನ್ ಮತ್ತು ಅದರಂತೆ ಮಾನಂದ ಬಂಡಿ ವಡ್ಡರ್, ಚಿದಾನಂದ್ ಯಾತಗೇರಿ, ಶಿವಾನಂದ ನಾಗರಹಳ್ಳಿ, ಪುಂಡಲೀಕ್ ಪೂಜಾರಿ, ಭರಮಲಿಂಗ್ ಪೂಜಾರಿ, ಅಮರ್ಶಿದ್ ಬಗಲಿ, ಮಾಬೂಬಿ ಕಾಂಬ್ಳೆ, ಬಾಬು ಸಂಗೋಗಿ, ಶಿವಕಾಂತವ್ವ ಕುಂಬಾರ್, ನೀಲಮ್ಮ ಶಿವಶರಣ, ದಸ್ತಗೀರ್ ಮೋಮಿನ್, ತಾಲೂಕಿನ ವಿಶೇಷಚೇತನರು ಹಾಗೂ ಸಂಘದ ಪದಾಧಿಕಾರಿಗಳು, ಎಲ್ಲ we are ಡಬ್ಲ್ಯೂಗಳು ಹಾಜರಿದ್ದರು. ಮತ್ತು ಇದೇ ಸಂದರ್ಭದಲ್ಲಿ ವಿಶೇಷ ಚೇತನರ ಜೊತೆಗೆ ವಿಶೇಷ ಚೇತನರ ಪಾಲಕರು ಮತ್ತು ತಾಲೂಕಿನ ಜನಪ್ರತಿನಿಧಿಗಳು ಮತ್ತು ತಾಲೂಕಾ ಮಟ್ಟದ ಅಧಿಕಾರಿಗಳು ಈ ಒಂದು ಸಂದರ್ಭದಲ್ಲಿ ಹಾಜರಿದ್ದು ವಿಶೇಷ ಚೇತನರಿಗೆ ಕೊಡಬೇಕಾದಂಥ ಸಾಧನ ಸಲಕರಣೆಗಳನ್ನು ವಿಸ್ತರಣೆ ವಿತರಣೆ ಮಾಡುವಂಥ ಕಾರ್ಯಕ್ರಮದಲ್ಲಿ ಹಾಜರಿದ್ದು ಕಾರ್ಯಕ್ರಮವನ್ನು ಸು ಸುಸೂತ್ರವಾಗಿ ನಡೆದು ನಡೆಸಿಕೊಟ್ಟರು. ಮತ್ತು ಕಾರ್ಯಕ್ರಮದ ಉದ್ಘಾಟನೆ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಮತ್ತು ಕಾರ್ಯಕ್ರಮದಲ್ಲಿ ಹಾಜರಿದ್ದಂಥ ಎಲ್ಲ ವಿಶೇಷಚೇತನರಿಗೆ ಮತ್ತು ಎಲ್ಲ ಜನಪ್ರತಿನಿಧಿಗಳಿಗೆ, ಕಾರ್ಯಕ್ರಮದ ಆಗಮಿಸಿದಂಥ ಅವರೆಲ್ಲರಿಗೂ ತಾಲೂಕಿನ ಎಮ್ ಆರ್ ಡಬ್ಲ್ಯೂ ಆದಂಥ ಪರಶುರಾಮ್ ಭೋಸ್ಲೆ ಅವರು ಒಂದು ಕಾರ್ಯಕ್ರಮದ ಸ್ವಾಗತವನ್ನು ಕೋರಿದರು. ಜೊತೆಗೆ ಈ ಕಾರ್ಯಕ್ರಮದಲ್ಲಿ ಹಾಜರಿದ್ದಂಥ we are ಡಬ್ಲ್ಯೂಗಳು ತಮ್ಮ ತಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಈ ಮೊದಲು ಹಾಜರುಪಡಿಸಿ, ಅಂದರೆ ಮೌಲ್ಯಮಾಪನಕ್ಕೆ ಹಾಜರುಪಡಿಸಿ, ಅಂದರೆ ಬೇಕಾದಂಥ ಸಾಧನ ಸಲಕರಣೆಗಳಿಗೆ ಯಾವ ಥರ ಸಾಧನ ಸಲಕರಣೆ ಬೇಕು ಅನ್ನೋದನ್ನು ಮೌಲ್ಯಮಾಪನ ಶಿಬಿರನ ಹಮ್ಮಿಕೊಂಡಂಥ ಸಂದರ್ಭದಲ್ಲಿ ಅವರೆಲ್ಲರನ್ನು ಹಾಜರುಪಡಿಸಿದಂಥ we are ಡಬ್ಲ್ಯೂಗಳು ಈ ಒಂದು ಸಂದರ್ಭದಲ್ಲಿ ತಮ್ಮ ತಮ್ಮ ಪಂಚಾಯತ್ ವ್ಯಾಪ್ತಿಯ ವಿಶೇಷ ಚೇತನರಿಗೆ, ಅಂದರೆ ಈಗಾಗಲೇ ಮೌಲ್ಯಮಾಪನ ಮಾಡಿಸಿಕೊಂಡಂಥ ವಿಶೇಷ ಚೇತನರಿಗೆ ಇಲ್ಲಿ ಈ ಸಂದರ್ಭದಲ್ಲಿ ಹಾಜರುಪಡಿಸಿ ಅವರೆಲ್ಲರಿಗೂ ಸಹಿತ ಸಂಬಂಧಪಟ್ಟ ಅಂದರೆ ಅವರಿಗೆ ಮಂಜೂರಾದಂಥ ಸಾಧನ ಸಲಕರಣೆಗಳನ್ನು ಅವರಿಗೆ ಕೊಡಿಸುವಂಥ ಕೆಲಸ ಗ್ರಾಮ ಪಂಚಾಯತಿಯಲ್ಲಿ ಕೆಲಸ ಮಾಡ್ತಂಥ ಗ್ರಾಮೀಣ we are ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು ಮತ್ತು ನಗರ ಪುನರ್ವಸತಿ ಕಾರ್ಯಕರ್ತರು ಎಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಕಾರ್ಯಕ್ರಮಕ್ಕೆ ಹಾಜರಿದ್ದಂಥ ಈ we are ಡಬ್ಲ್ಯೂಗಳು ಮತ್ತು ಎಮ್ ಆರ್ ಡಬ್ಲ್ಯೂಗಳು, ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಎಲ್ಲರಿಗೂ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸಿ ಕಾರ್ಯಕ್ರಮವನ್ನು ವರದಿಯನ್ನು ಶಿವಲಿಂಗಪ್ಪ ನಾಯ್ಕೋಡಿ, ಪ್ರಧಾನ ಕಾರ್ಯದರ್ಶಿ, ತಾಲೂಕಾ ವಿಶೇಷ ಚೇತನರ ಸಂಘ ಇಂಡಿಯವರು, ಅಂಗವಿಕಲರ ಅಂತರಾಳ ದಿವ್ಯಾಂಗಜನ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ.
ನಿಂತು ಮಾಡು ಸ್ವಲ್ಪ.
ಅವರಿಗೆ ಧನ್ಯವಾದಗಳು.
adif scheme के तहत आता है, जिसमें locomotor disability, visual impairment disability, hearing impairment disability, T V machine, toll, tricycle और आर वी वाई में राष्ट्रीय वयोश्री योजना में भी हम बहुत सारे आइटम देते हैं। मंडी नो, सुंटल नो, कुर्सी, बेंच, बाथरूम चेयर, स्टिक, सभी चीज़।
ವಿವೋಗಳು M R W M R W V R ಡಬ್ಲ್ಯೂಗಳಿಗೆ ಹಾಗೂ ಇಲ್ಲಿ ನೆರೆದಂತಹ ಎಲ್ಲ ನನ್ನ ದಿವ್ಯ ಚೇತನರಿಗೆ ಎಲ್ಲರಿಗೂ ಇನ್ನೊಮ್ಮೆ ನಮಸ್ಕಾರಗಳನ್ನ ಹೇಳ್ತಾ, ಈ ಒಂದು ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರದ ಆ, ಜಂಟಿಯಾಗಿ ಈ ಒಂದು ತ್ರಿಚಕ್ರ ವಾಹನಗಳನ್ನು ನಿಮ್ಗೆ ನೀಡ್ತಾ ಇದ್ದಾರೆ. ಬ್ಯಾಟ್ರಿ ಚಾರ್ಜಿತ ಸೈಕಲ್ಗಳನ್ನು ನೀಡ್ತಾ ಇದ್ದಾರೆ. ಇದರಿಂದ ನಿಮಗೆ ಸಹಾಯ ಆಗಲಿ, ಇದರ ಒಂದು ಸದುಪಯೋಗ ಎಲ್ಲರೂ ಪಡ್ಕೊಳ್ಳಿ ಅಂತ ಹೇಳ್ತಾ, ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹಾರೈಸಿ ನನ್ನ ಮಾತು.
ಧನ್ಯವಾದಗಳು. ಗೀತಾ ಗುತ್ತಿನ ಕೊಡಲಾಗಿದೆ. ಇದರ ಅಧ್ಯಕ್ಷತೆಯನ್ನು ಶ್ರೀ ಪ್ರಕಾಶ್ ರಾಠೋಡ್ ಸರ್, ಸಹಾಯಕ ನಿರ್ದೇಶಕರು, ತಾಪಂ ಇಂಡಿಯವರು ವಹಿಸಿಕೊಳ್ಬೇಕೆಂದು ತಮ್ಮಲ್ಲಿ ಕೋರಿಕೊಳ್ಳುತ್ತಾ ಇದ್ದೇನೆ. ಅದೇ ರೀತಿ ಅವರಿಗೂ ಕೂಡ ನಮ್ಮ ತಮ್ಮೆಲ್ಲರ ಪರವಾಗಿ ಒಂದು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದನ್ನು ಮಾನ್ಯ ಎಂ ಆರ್ ಡಬ್ಲ್ಯೂ ಅವರು ಹೂಗುಚ್ಛ ಕೊಟ್ಟು ಸ್ವಾಗತ ಮಾಡಬೇಕಂತ ತಮ್ಮನ್ನು ಕೇಳ್ಕೊಳ್ತಾ ಇದ್ದೇನೆ.
ಫೋಟೋ ಹೊಡಿಯೋ ಅದು ಮ್ಯಾಗಿಂದ.
ಅದೇ ರೀತಿಯಾಗಿ
ಹಾಂ, ಸಾಕು ಬಿಡು. ಎಷ್ಟು ಹೊಡಿತೀನಿ ನಿಮ್ಮ?
ಇಲ್ಲೇ ಹೊಡೆದಪ್ಪ.
ಎಂಟ.
ಅದೇ ರೀತಿಯಾಗಿ ಈ ಈ ಸಾಧನ ಸಲಕರಣೆ ಉದ್ಘಾಟನೆಯನ್ನು ಮಾನ್ಯ ಶ್ರೀಮತಿ ಗೀತಾ ಗುತ್ತಿನಭಟ್ ಮೇಡಮ್ ಅವರು, ಸಿ ಡಿ ಪಿ ಅವರು ಉದ್ಘಾಟನೆಯ ಒಂದು ವಹಿಸಿಕೊಡ್ಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ಮಮ್ಮಿ
ಅದೇ ಸ್ವಾಗತ ಸ್ವಾಗತವನ್ನು ಬಯಸ್ತೇನೆ.
ಕೊಡ್ಬೇಡಣ.
ಅದೇ ರೀತಿ ಅವರಿಗೆ ನೀಲಮ್ಮ ಶಿಕ್ಷಣ ಅವರವರು ಹೂಗುಚ್ಛವನ್ನು ಕೊಟ್ಟು ಸ್ವಾಗತ ಕೋರ್ಬೇಕಂತ ತಮ್ಮನ್ನು ಕೇಳ್ಕೊಳ್ತಾ ಇದ್ದೇನೆ. ಅದೇ ರೀತಿಯಾಗಿ ಅದೇ ರೀತಿಯಾಗಿ ಸಾಧನ ಸಲಕರಣೆಗಳು
ಮಾರೋರೆ.
ಏ.
ಎಂ ಇ ನಾರಾಯಣ ವ್ಯವಸ್ಥಾಪಕರು ಇಡಿ ಅವರಿಗೆ ಬಾಬುಷಾ ಉಸ್ಮಾನಿ ಅವರನ್ನು ಹೂಗುಚ್ಛ ಕೊಟ್ಟು ಸ್ವಾಗತವನ್ನು ಬಯಸಬೇಕಂತ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೀನಿ.
चिल्ले नहीं भी।
ಅದೇ ರೀತಿಯಾಗಿ Adarsh Singh Adarsh Singh Adarsh Singh P M D P and ಹಾಗೂ ಅಲಿಂಕೋ ಬೆಂಗಳೂರು ಇವರಿಗೆ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಬಿಡನ
ಅದೇ ರೀತಿ ಪುಂಡ್ಲಿಕ್ ಪೂಜಾರಿ ಅವರು ಹೂಗುಚ್ಛ ಕೊಟ್ಟು ಸ್ವಾಗತ ಕೋರ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಅಂಕಿತ್ ರಾಯ್, ಜೂನಿಯರ್ ಮ್ಯಾನೇಜರ್, ಅಲಿಂಕೋ ಬೆಂಗಳೂರು, ಇವರು ಕೂಡ ಇವರಿಗೂ ಕೂಡ ನಾ ಇವರು ಕೂಡ ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ಬಾಬುಷಾ ಉಸ್ಮಾನಿ ಅವರನ್ನು ಹೂಗುಚ್ಛ ಕೊಟ್ಟು ಸ್ವಾಗತ ಕೋರ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಹೊರಟು ಸ್ವಲ್ಪ ಬರೀ ನೋಡಾಕತ್ತೀರ ಪಾಪ ಚಲೋ ಅನ್ಸಂಗಿಲ್ಲ.
ಈಗ ಈಗ ಉದ್ಘಾಟನೆ.
ಏ, ಮುಂದೆ ಹೋಗು.